ಅಲ್ಲ, ಅಲ್ಲಿ ಅಂಗಡಿ ಬಿಟ್ಟು ಎಲ್ಲ ಬಿಟ್ಟು ಬಂದು ನಾನು ಇಲ್ಲಿ ಕಾಯಾಕತ್ತೀನಿ, ಇನ್ನೂ ಬರವಾಳಿಕೆ ಎಷ್ಟೊತ್ತಿಗೆ ಬರ್ತಾಳೋ ಏನೋ. ನೀರು ತಣ್ಣಗೈತೆ. ಹ್ಞೂ.
ಹಾಯ್ ಸಂಜಯ್.
ಅಲ್ಲ, ಎಷ್ಟೊತ್ತಿಗೆ ಬರೋದು? ನಾನು ಎಷ್ಟೊತ್ತನ ವೇಟ್ ಮಾಡ್ತಾ ಇದ್ದೀನಿ ಗೊತ್ತಾ?
ಅಯ್ಯೋ ಸಂಜಯ್, ಹ್ಮ್, ಅದು ಬರುವಾಗ ಸ್ಕೂಟಿ ಕೆಟ್ಬಿಡ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು, ಸಾರಿ.
ಹೌದಾ, ಸ್ಕೂಟಿ ಕೆಡ್ತಾ? ಯಾಕೆ?
ಅದೇನೋ ಗೊತ್ತಿಲ್ಲ, ನಾನು ಬರ್ತಾ ಇದ್ದೆ, ಏನು ಪಂಚರ್ ಆಯಿತು ಏನೋ ಗೊತ್ತಿಲ್ಲ, ಸ್ಕೂಟಿ ಕೆಟ್ಬಿಡ್ತು. ಹಾಗಾಗಿ ಅದನ್ನು ಅಲ್ಲೇ ಪಂಚರ್ ಇದಕ್ಕೆ ಹೋಗಿ ಅದನ್ನೆಲ್ಲ ಇದು ಮಾಡಿಕೊಂಡು ಬರೋಷ್ಟರಲ್ಲಿ ಫೋನ್ ಮಾಡ್ಬೇಕಂದ್ರೆ ಫೋನು ನಿನ್ನ ನೋಡೋ ಆತ್ರದಲ್ಲಿ ಮನೇಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ಏನು ಮಾಡಲಿ, ಹಾಗಾಗಿ ಓಡೋಡಿ ಬಂದೆ.
ಹೌದಾ, ನಿನ್ನ ಮೇಲೆ ಕೋಪನ ಬಂದಿತ್ತು, ಇವಾಗ ಸರಿ ಹೋಯ್ತು.
ಹ್ಞೂ, ಮತ್ತೆ ಎಲ್ಲಿಗೆ ಹೋಗೋಣ?
ಎಲ್ಲಿ ಹೋಗ್ತೀವಿ? ಇದೇ ಎಷ್ಟು ಒಳ್ಳೆ ಪ್ಲೇಸ್ ಐತಿ, ಇಲ್ಲೇ ಕುಂಡ್ರನ. ಅಲ್ಲ, ನಿನಗೊಂದು ವಿಷಯ ಕೇಳ್ಬೇಕು ನಾನು.
ಏನು ಕೇಳು.
ನಾನು ನೋಡ್ತಾ ಇದ್ದೀನಿ ನೋಡ್ತಾ ನೀನು ನೋಡ್ದಾಗಿಂದ ಹಣೆ ಮೇಲೆ ಬೊಟ್ಟೆ ಹಚ್ಚಲ್ಲಲ್ಲ ನೀನು, ಯಾಕೆ?
ಅಯ್ಯೋ ಅದಾ, ನನಗೆ ಸ್ಕಿನ್ ಅಲರ್ಜಿ ಐತಿ. ಇಲ್ಲಿ ನಾನು ಹಣೆ ಮೇಲೆ ಮ್, ಬೊಟ್ಟು ಇಟ್ಕೊಂಡ್ರೆ ನನಗೆ ಅಲ್ಲಿ ರ್ಯಾಷಸ್ ಬರಾಕತ್ತಾವ. ಹಾಗಾಗಿ ನಾನು ಅದನ್ನು ತೋರ್ಸಾತೇನೆ. ಅಲ್ಲಿ ಈಗ ಬೊಟ್ಟು ಇಟ್ ಇಡಬೇಡ ಅಂತಂದಾರೆ. ನನಗೆ ಮೊದಲು ಬೇಕು ಕುಂಕುಮ ಟಿಕ್ಲೆ. ಯಾವಾಗಾದರೂ ನಾನು ಅಲ್ಲಿ ಬರೋವಾಗ ಹಚ್ಕೊಂಡ್ ಬಂದಿರ್ತೀನಲ್ಲ, ಅಷ್ಟಕ್ಕನ ನಂಗೆ ಇಲ್ಲೆಲ್ಲ ರ್ಯಾಷಸ್ ಆಗ್ಬಿಡತೈತೆ ಹಣೆ ಹತ್ರ. ಹಾಗಾಗಿ ಹಚ್ಕೊಂಡು ಬರತ್ತಿಲ್ಲ. ಇಲ್ಲಾಂದ್ರೆ ನನಗೆ ಕುಂಕುಮ ಮೊದಲು ಬೇಕು. ಸಂಜು, ನೀ ನನ್ನ ಮೇಲೆ ಡೌಟ್ ಪಡತ್ತೀಯಾ?
ಹೌದೇನಾ? ಹ್ಞೂ, ಸರಿ ಆಯಿತು. ಮತ್ತು?
ಮತ್ತೇನಿಲ್ಲ ಸಂಜು, ನನಗೆ ನಿಮ್ಮ ಸಿಸ್ಟರ್ ಸಿಕ್ಕಿದ್ರು.
ಏನು, ಲಕ್ಷ್ಮಿನಾ?
ಹ್ಞೂ, ಅವರೇ ನಂಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿ ನನ್ನ ಜೊತೆ ಮಾತಾಡಿದ್ರು.
ಏನು ಹೇಳಕತ್ತೀಯ? ನಿನ್ನ ಜೊತೆ ಮಾತಾಡಿದ್ಲಾ? ಮತ್ತೆ ಏನು ಮಾತಾಡಿದ್ಲು?
ಏನಿಲ್ಲ, ಒಂದು ಒಳ್ಳೆ ಪಾರ್ಲರ್ಗೆ ಹೋಗ್ಬೇಕಂತಂದ್ಲ. ಹ್ಞೂ ಸರಿ ಆಯಿತು ಅಂತಂದೆ. ಆ, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂದೆ. ಅಮ್ಮನಿಗೆ ಹೇಳಿದೆ, ಅಮ್ಮನಿಗೆ ಹೇಳಿಲ್ಲ ನಾನು ಹಿಂಗೆ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೀನಿ ಅಂತ. ಹಾಗೆ ಸ್ವಲ್ಪ ಹೋದೆ. ಹೋದ್ಮೇಲೆ ಅವಳನ್ನ ಒಳ್ಳೆ ಪಾರ್ಲರ್ ಕರ್ಕೊಂಡು ಹೋಗಿ, ನಿಮ್ಮ ಅಕ್ಕ ಹೋಗಿ ಗೆಟಪ್ ಇಷ್ಟು ಚೇಂಜ್ ಆಗಿದೆ, ನಿನ್ನ ಮುಂದೆ ಹೇಳಬೇಡ ಅಂತಂದಿದ್ಲು. ನಾನೇ ನನ್ನ ಕ್ಯೂರಿಯಾಸಿಟಿ, ನಿನ್ನ ಮುಂದೆ ನನಗೇನು ಮುಚ್ಚಿಡೋಕ್ಕಾಗಲ್ಲ, ಅದಕ್ಕೆ ಹೇಳತ್ತೀನಿ.
ಹೌದಾ, ಈಗ ಯಾಕಂತ?
ಅದೇನು ಗೊತ್ತಿಲ್ಲಪ್ಪ ನಂಗೆ. ಅವ್ರದ್ದೇನೋ ಮನೇಲಿ ರಿಲೇಷನ್ದಲ್ಲಿ ಮದುವೆ ಐತಂತ, ಅಲ್ಲಿ ಹೋಗಕ್ಕೆ ಅವರೆಲ್ಲ ಪಾರ್ಲರ್ಗೆ ಹೋಗತ್ತಾರ. ನನಗೆ ಅವ್ರ ಜೊತೆ ಹೋಗಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ನಿಮ್ಮನ್ನು ಕೇಳಿದೆ ಕರ್ಕೊಂಡು ಹೋಗ್ತೀರಾ ಅಂತಂದು. ಸರಿ ಆಯಿತು ಬಾ ಅಂತ ಕರ್ಕೊಂಡು ಹೋಗಿ ಬಂದೆ. ಇವಾಗ ನೋಡು, ನನ್ನ ನಾದ್ನಿ ನನ್ನ ಜೊತೆ ಎಷ್ಟು ಕ್ಲೋಸ್ ಆಗಿದ್ದಾಳೆ.
ಖುಷಿ ಆಯಿತು. ನೀನು ಅವಳು ಖುಷಿಯಾಗಿದ್ರಷ್ಟು ಸಾಕು. ಯಾವತ್ತು ಮನೆ ಹೆಣ್ಮಕ್ಳನ್ನ ಖುಷಿಯಾಗಿಡ್ಬೇಕನ್ನೋದೇ ನನ್ನ ಆಸೆ. ಯಾಕಂದ್ರೆ ನಮ್ಮ ತಾಯಿ ಎಷ್ಟು ನೋವು ಅನುಭವಿಸಿದಾಳೆ ಗೊತ್ತೈತೇನ?
ನಮ್ಮ ಅತ್ತೆ ನನ್ನ ಎರಡನೇ ತಾಯಿ ಇದ್ದಂಗೆ, ಸರಿನಾ?
ಹ್ಞೂ.
ಅಲ್ಲ, ನಿಮ್ಮ ತಮ್ಮ ನೀನು ಅವಳಿ ಜವಳಿ ಅಂತಾರ, ನೀನು ಎಷ್ಟು ಡೀಸೆಂಟ್ ಆಗಿದೆ. ನಿಮ್ಮ ತಮ್ಮ ಒಂದ್ಸಲ ಹುಡುಗ ಬುದ್ಧಿಗತೆ, ಇನ್ನೂ ಸಣ್ಣ ಹುಡುಗನ ಗತೆ ಅದಾನಲ್ಲ, ಅವನೊಂಥರ ಹುಡುಗ ಬುದ್ಧಿ, ಒಂಥರ ಡೀಸೆಂಟ್ ಗತೆ ಇಲ್ಲ.
ನಾನು ಹದಿನೈದು ನಿಮಿಷ ಮುಂಚೆ ಹುಟ್ಟಿದ್ದೀನಿ, ಅವ್ನು ಹದಿನೈದು ನಿಮಿಷ ಹಿಂದೆ ಹುಟ್ಟ್ಯಾನ. ನನಗೆ ಸಾಕು, ಎಜುಕೇಷನ್ ಕಂಪ್ಲೀಟ್ ಮುಗಿಸಿ ಏನಾದರೂ ಜಾಬ್ ಮಾಡ್ಬೇಕು ಅನ್ನಿಸ್ತು. ಅವನು ಇನ್ನೂ ಓದಬೇಕಂತ ಅವ್ನ ತಲೇಲಿ ಐತಿ. ಅವ್ನು ಓದಿ ಏನಾಗ್ತಾನೋ ಅವ್ನಿಗೆ ಇಷ್ಟ ಬಿಟ್ಟಿದ್ದಲ್ಲ. ನಾವು ಯಾಕೆ ಅವ್ರ ತಲೆ ಅವ್ರಿಗೆ ಇದನ್ನು ಮಾಡು ಅದನ್ನು ಮಾಡು ಅಂತ ತಲೇಲಿ ಹಾಕಬೇಕು? ಬೇಡ, ಅವ್ನಿಗೆ ಏನು ಅನಿಸುತ್ತೋ ಅದನ್ನು ಮಾಡಲಿ ಅಂತ ನಾವು ಚಿಕ್ಕವನಾಗಿರಕ್ಕೆ ಬಿಟ್ಬಿಟ್ಟಿದ್ದೀವಿ.
ಹ್ಞೂ, ಅವನು ನನ್ನ ಮುದ್ದು ಮೈದ್ನ. ಸರಿ ಆಯಿತು. ಸಂಜಯ್, ಆ, ಇವತ್ತು ಎಲ್ಲಿ ಹೋಗೋಣ?
ಮತ್ತೆ ಅದನ್ನೇ ಕೇಳ್ತಾ ನೋಡು, ಎಲ್ಲಿಗೆ ಹೋಕ್ಕಿ? ಇಲ್ಲೇ ಎಷ್ಟು ಚಂದ ನೀರು ಬೀಳಾಕತ್ತೈತಿ, ಇಲ್ಲೇ ನೋಡ್ಕೊಂತ ಮಾತಾಡ್ಕೊಂತ ಕುಂದ್ರೋಣ ಬಾ.
ಒಡವೆ ತೆಗ್ಸಕ್ಕೆ ಹೋಗ್ಬೇಕಿತ್ತು, ಪಪ್ಪ ಅಂತ ಇದ್ರು ಮನೇಲಿ ಒಡವೆ ತೆಗ್ಸಕ್ಕೆ ಹೋಗ್ಬೇಕು ಅಂತ. ಒಂದು ಜ್ಯುವೆಲರಿ ಶಾಪ್ ಇದೆ ಅಂತ ದೊಡ್ಡದಿದೆ, ಅಲ್ಲೇ ಹೋದ್ರಾಯ್ತು. ನನಗಂತೂ ತುಂಬ ನಕ್ಲೆಸ್ಕೊ ತೊಗೋಬೇಕಂತ ಅನಿಸೈತಿ.
ಹ್ಞೂ ತಗೊಳ್ಳಿಮ್ಮ, ನೀವೇನೆಲ್ಲ ದೊಡ್ಡ ಸಾಹುಕಾರು, ನನಗಷ್ಟು ದುಡ್ಡು ಕೊಟ್ಟು ಕೊಡ್ಸೋಕ್ಕಾಗಲ್ಲ.
ಅಯ್ಯೋ ಸಂಜಯ್, ಯಾಕೆ ಹಂಗೆ ಮಾತಾಡ್ತೀಯಾ? ನನಗೆ ಪ್ರೀತಿಯಿಂದ ನೀನು ಸಿಕ್ಕಿರೋದೇ ಸಾಕು, ನಂಗೆ ನೀನು ಏನು ಕೊಡಿಸ್ಬೇಕಾಗಿಲ್ಲ, ಎಲ್ಲ ಪಪ್ಪ ಕೊಡಿಸ್ತಾರೆ. ಏನು ಕಮ್ಮಿ ಆಗಿದೆ ಪಪ್ಪಂಗೆ? ನಾನು ಒಬ್ಬಾಕೆ ಮಗಳು, ಯಾರಿಗೇನು ಮಾಡ್ತಾರ? ನನಗೆ ಮಾಡಬೇಕಲ್ಲ ಮಾಡಿರಲ್ಲ. ನೀನೇನು ಚಿಂತೆ ಮಾಡಬೇಡ, ಈ ತಲೆಯಲ್ಲಿ ಏನು ಯೋಚನೆನೂ ಮಾಡೋಕ್ಕೋಗ್ಬೇಡ. ಸರಿ ಹಾಂ ಬಾ, ಅಲ್ಲೇ ಕೂತ್ಕೊಳ್ಳೋಣ.
ಹ್ಞೂ ನಡಿ.
ಅಲ್ಲ ರೀ, ನಮ್ಮನ್ನ ಯಾಕೆ ಇಲ್ಲಿ ಕರ್ಕೊಂಬಂದ್ರಿ? ಹೌದಪ್ಪ, ಯಾಕೆ ಕರ್ಕೊಂಬಂದ್ರಿ? ನಾನು ಕಾಲೇಜ್ಗೆ ಹೋಗ್ಬೇಕಿತ್ತು, ನೀವು ಬಾ ಅಂದ ತಕ್ಷಣ ಬಂದೆ ನಾನು. ಯಾಕೆ ಇಲ್ಲಿ ಯಾಕೆ ಕರ್ಕೊಂಬಂದ್ರಿ?
ಇಬ್ರು ಕ್ವಶನ್ ಕೇಳೋದು ಬಿಟ್ಟ ಸುಮ್ಮನೆ ಒಳಗೆ ಬರ್ರಿ. ಹ್ಞೂ ಇದು ನೋಡ್ರಿ ಮುಂದೆ ಹೆಂಗೈತಿ ಎಂಟ್ರೆನ್ಸ್.
ಹಾಂ ಸಖತ್ತಾಗೈತೆ, ನಮ್ಮ ಮನೆಗಿಂತ ಈ ಮನೆ ಸೂಪರ್ ಆಗೈತೆ ನೋಡಿ. ನಿಮ್ಮ ಫ್ರೆಂಡಾ?
ಹ್ಞೂ ಮಗಳೇ, ನನ್ನ ಫ್ರೆಂಡ್ಸ. ನಡಿ ಒಳಗೆ ಹೋಗೋಣ್ರಿ.
ಪಪ್ಪ, ಏನಿದು ಮನೆ ಸಖತ್ತಾಗೈತೆ. ಅಯ್ಯೋ, ಇಲ್ಲೇ ಮುಂದ್ಗಡೆ ಸ್ಕೂಲು, ಹಾಂ ಏರಿಯಾ, ರೋಡು ಮಸ್ತಿದೆ ಪಪ್ಪ. ಏನು ನಿಮ್ಮ ಫ್ರೆಂಡ್ ಮನೆ ಇದು? ಎಲ್ಲಿ ಮನೇಲಿ ಯಾರೂ ಕಾಣತಿಲ್ಲ?
ಮನೇಲಿ ಯಾರೂ ಇಲ್ಲಮ್ಮ, ಇದು ನನ್ನ ಫ್ರೆಂಡ್ ಮನೆ. ಅವ ಸ್ವಲ್ಪ ಇದನ್ನು ಅಂದ್ರೆ ಮಾರಿಸಿಬಿಡು ಅಂತ ಹೇಳಿದ್ದ. ಮನೆ ಮಾತ್ರ ಮಸ್ತ್ ಐತಿ, ಅದಕ್ಕೆ ನೋಡೋಣ ಅಂತ ಬಂದೀವಿ.
ಅಲ್ರಿ, ಅವ್ರು ಮಾರಸ್ ಅಂತಂದ್ರೆ ಇಷ್ಟು ದೊಡ್ಡ ಮನೆಗೆ ನಮ್ಮನೆ ಯಾಕೆ ಕರ್ಕೊಂಬಂದ್ರಿ?
ನೀನು ನೋಡಲಿ ಅಂತ.
ಏನು ಹೇಳಕತ್ತೀರಿ? ನಾನು ಯಾಕೆ ನೋಡಬೇಕು?
ಯಾಕಂದ್ರೆ ಈ ಮನೆನ ನಿನಗಾಗೆ ತೊಗೊಳತೀನಿ ನಾನು.
ಏನು ಹೇಳಕತ್ತೀರಾ? ಈ ಮನೆ?
ಹೌದು ಮಾನ್ಸ, ಈ ಮನೆ ನಿನಗೆ ನಿನಗಾಗಿ ನಿನ್ನ ಹೆಸರಲ್ಲೇ ತೊಗೊಳಕತ್ತೀನಿ. ಅದು ಎಲ್ಲ ಜ್ಯೋತಿ ಹೆಸ್ರಿಗೆ ಮಾಡ್ಬಿಡ್ತೀನಿ ಆ ಮನೆನ. ಈ ಮನೆ ನಿನ್ನ ಹೆಸರಿಗೆ, ಇನ್ನೊಂದು ಆಸ್ತಿ ಏನಾದ್ರು ಪ್ರಾಪರ್ಟಿ ನಮ್ಮ ಹುಟ್ಟೋ ಮಗುಗೆ. ಈ ಮನೆ ನಿಂತಂದ್ರೆ ಅದು ಹುಟ್ಟೋ ಮಗುಗೆ ಇರ್ತೈತಿ. ಅದಕ್ಕೆ
ಅಪ್ಪ, ಮನೆ ಮಾತ್ರ ಸಖತ್ತಾಗಿದೆ. ಮನೆ ತಗೊಂಡ್ರೆ ನಾವು ಇದೇ ಮನೇಲಿ ಇರೋಣ, ಆ ಮನೆನ ಬಾಡಿಗೆ ಕೊಡೋಣ.
ಹ್ಞೂ ಸರಿ ಆಯಿತು, ಬರ್ರಿ ಮನೆ ನೋಡುವಂತ್ರೆ. ಇದ ಹಾಲ್ ಐತಿ, ಹಿಂಗೆ ಮ್ಯಾಲ ಹತ್ತಿ ಹೋಗೋದೈತಿ. ಎಲ್ಲ ಪ್ಲೌಡ್ ವುಡ್ ವರ್ಕ್ ಮಾಡಿಸಿದಾರ, ಮಸ್ತ್ ಐತೆ ಮನೆ, ಅಷ್ಟು ಕ್ವಾಲಿಟಿ ಇದೆ. ಇದ ವರ್ಷ ಕಟ್ಟಿದಾನ, ಕಟ್ಟಿ ಮಗ ಅಮೆರಿಕಾದಲ್ಲಿ ಯು ಎಸ್ ಅಲ್ಲೇ ಸೆಟ್ಲ್ ಆಗ್ತೀನಿ, ನಾ ಬರೋದಿಲ್ಲ ಅನ್ನಕತ್ತಂತ. ಹಾಗಾಗಿ ಅವ ಇದು ಮತ್ತೆ ಕಟ್ಟಿದ್ದನ ಮನೆ ಮಾರಾಕತ್ತಾನ. ಮಸ್ತ್ ಐತಿ ನೋಡು. ಇದೇ ಅದ ನಾವು ಸಪ್ರೇಟ್ ನಾವ ಕಟ್ಟಕ್ಕೆ ಹೋದ್ರೆ ಎಷ್ಟು ಇದಾಗುತ್ತೆ ಗೊತ್ತಾ? ಅವ್ನು ಮಸ್ತ್ ಕಟ್ಟಿದಾನ, ತನಗಿರ್ಬೇಕಂತ. ಆದ್ರೆ ಏನು ಮಾಡೋದು? ನಡೀರಿ ನೋಡಿ ನೋಡ್ರಿ.
ಅಲ್ಲ, ಈಗ ಇರೋ ಮನೆ ಸಾಕಾಗ್ತಿತ್ತು, ಈಗ ಅದಕ್ಕೆ ಮನೆ ತಗೊಳ್ಳೋದು? ನೀವು ದುಡ್ಡು ಹೆಂಗೆ ಖರ್ಚು ಮಾಡಲಿ ಅಂತೀರಲ್ಲ.
ನೀನು ಸುಮ್ಮನಿರು. ಅಲ್ಲ, ನನಗೆ ವಯಸ್ಸಾಗೈತಿ, ನಾನು ನಿಮ್ಗೆ ಆಸ್ತಿ ಮಾಡಿಡ್ಬೇಕು. ಎಲ್ಲೆಲ್ಲಿ ಸುಮಾರು ರೊಕ್ಕ ವೇಸ್ಟ್ ಮಾಡೋ ಬದ್ಲಿ ಮನೆಗಳು ತೊಗೊಂಡ್ಬಿಟ್ರೆ ನಿಮ್ಗೆ ಗೊತ್ತಿರೋಂಗೆ ನಿಮ್ಗೆ ಗೊತ್ತಾಕವ. ಇದು ಅದು ಮನೆ ತೊಗೊಂಡ್ರೆ ಒಂದು ನಾನು ನಾಳೆ ಇಲ್ಲದ ಕಾಲಕ್ಕೂ ನೀನು ಮತ್ತು ನನ್ನ ಮಗಳು ಜ್ಯೋತಿ ಆರಾಮಾಗಿ ಬಾಡಿಗೆ ದುಡ್ಡಲ್ಲೇ ಮನೆ ಊಟ ಮಾಡ್ಬೋದು.
ರೀ ಬಿಡ್ತನ್ರಿ, ಅದೇನು ಮಾತಾಡಕತ್ತೀರಿ ನೀವು? ಅಲ್ಲ, ನೀವಿಲ್ದ ನಮ್ಗೆ ಸುಖದಿಂದ ಜೀವನ ಮಾಡೋಕ್ಕಾಕತ್ತನ? ಅದು ಹೆಂಗೆ ಮಾತಾಡ್ತೀರಿ? ಇಲ್ಲ, ನಾನು ನೀವಿಲ್ದ ಬದುಕೋ ಶಕ್ತಿನೇ ನನಗಿಲ್ಲ. ಅಲ್ಲ, ಗಂಡ ದಿಕ್ಕಿಲ್ದ ನಾವು ಮನೇಲಿ ಹೆಂಗೆ ಬದುಕೋದು? ಇಲ್ರಿ, ನೀವು ಆರಾಮ್ ಗಟ್ಮುಟ್ಟಾಗಿರ್ಬೇಕು. ನನ್ನ ಮ ಹೊಟ್ಟೆಲಿರೋ ಮಗುನು ನೀವು ಮದುವೆ ಮಾಡುವಷ್ಟು ಗಟ್ಮುಟ್ಟಾಗಿರ್ಬೇಕು. ವಯಸ್ಸಾಗಿ ಹನ್ನೊಂದು ಮುದುಕ ಆಗಬಲ್ರಕ್ಕ. ಆರೋಗ್ಯವಾಗಿ ಊಟ ಮಾಡಿ ಆರೋಗ್ಯವಾಗಿರಿ. ನನಗೆ ನೀವು ಸಾಯೋ ಮಾತು ಮಾತಾಡಿದ್ರೆ ಸಿಟ್ಟು ಬರುತ್ತೆ.
ಆಯ್ತಾಯಿತು ಮಾನಸ, ನಾವು ಮನೆ ನೋಡಕ್ಕೆ ಬಂದೀವಿ, ಖುಷಿ ಖುಷಿಯಾಗಿ ಮನೆ ನೋಡು. ಹಾಂ, ನನಗೂ ದುಡಿಯೋಕ್ಕಾಗಲ್ಲ, ಇನ್ನು ಆಫೀಸ್ಗದು ಹೋಗೋಕ್ಕಾಗಲ್ಲ. ಫ್ಯಾಕ್ಟ್ರಿಗಳದ್ದು ಎಲ್ಲ ಮಾರ್ತೀನಿ, ಒಂದು ಫ್ಯಾಕ್ಟ್ರಿ ಮಾರಿ ಈ ಮನೆ ತೊಗೋತೀನಿ. ಅಂದ್ರೆ ಏನಾಗುತ್ತೆ ಗೊತ್ತಾ, ಈ ಈ ಮನೆ ಹೊಟ್ಟೆಲಿರೋ ಮಗುಗೆ. ಅಲ್ಲಿರೋ ಮನೆ ನಮ್ಮ ಜ್ಯೋತಿಗೆ ಆಯ್ತಲ್ಲ ಎರಡು ಮನೆ. ಈಗ ಅದು ಬಾಡಿಗೆ ಕೊಟ್ಟು ಬಾಡಿಗೆಲಿ ಜೀವನ ಮಾಡೋಣ. ಒಂದು ಫ್ಯಾಕ್ಟ್ರಿ ಐತೆ, ಅದನ್ನು ವರ್ಕರ್ಸ್ ನೋಡ್ಕೋತಾರೆ. ನಮ್ಮ ಜ್ಯೋತಿನೇ ಅದಕ್ಕೆ ಹೋಗಿ ಬಂದು ಮಾಡುವಾಳೆಕ್ಕ. ನೀನು ಒಂದು ಸ್ವಲ್ಪ ಹೋಗಿ ಬರೋದು ಮಾಡ್ಕೊತಿರು, ಯಾಕಂದರೆ ಎಲ್ಲ ನಮ್ಮ ಕಂಪ್ನಿ ಬಗ್ಗೆ ಗೊತ್ತಾಗಬೇಕಲ್ಲ. ಹಂಗೆ ಅದನ್ನು ನಡ್ಸ್ಕೊತ ಹೋಗೋಣ, ನೋಡೋಣ ದೇವ್ರು ಎಲ್ಲಿ ತನಕ ಹಿಡಿತಾನೋ ಅದಾಕತಿ. ನಡೀರಿ, ಟೈಮ್ ಮಾಡೋದು ಬೇಡ, ಮನೆ ನೋಡೋಣ ನಡೀರಿ. ಇದೆಲ್ಲ ಹಾಲು, ಅಲ್ಲಿ ಒಂದು ಸಣ್ಣ ರೂಮ್ ಐತಿ, ಅದು ಹಂಗೆ ಸ್ಟೋರ್ ರೂಮ್ ಗತೆ ಮಾಡಿದಾರೆ ಹಾಲಲ್ಲಿ. ಈ ಕಡೆ ಎಲ್ಲ ಇದೈತಿ.
ಅಪ್ಪ, ಈ ಸೋಫಾನ ಎಲ್ಲ ನಮ್ದೇನಾ?
ಹ್ಞೂನಮ್ಮ, ಇಲ್ಲಿರೋ ಎಲ್ಲ ವಸ್ತುನೂ ನಮ್ಮದೇ. ಅವರೆಲ್ಲನೂ ಮಾರ್ಬಿಟ್ಟೆ ಹೋಗತ್ತಾರ.
ವಾವ್, ಸೂಪರ್ ಪಾಪ. ನಡೀರಿ, ಮತ್ತೆ ಮೇಲೆ ಆಯ್ತಾ ಎಲ್ಲ ಎಲ್ಲ?
ಇಲ್ಲಿಲ್ಲ, ಅಡ್ಗೆ ಮನೆ ಇಲ್ಲೇ ಬಾಜುಕೈತಿ, ನಡೀರಿ.
ವಾವ್, ಏನು ಬೆಡ್ರೂಮ್ ಇದು! ಆ, ಅರಮನೆ ಅರಮನೆ ಇದ್ದಂಗಿದೆ. ನನಗಂತೂ ತುಂಬ ಇಷ್ಟ ಆಯ್ತಪ್ಪ. ಈ ಬೆಡ್ರೂಮ್ ನನಗೆ ಇರಲಿ.
ಮಗಳ, ಎಲ್ಲ ಮಾಸ್ಟರ್ ಬೆಡ್ರೂಮ್ ಅದಾವ. ಎಲ್ಲ ಟಾಯ್ಲೆಟು, ಬಾತ್ರೂಮು, ಕಬೋರ್ಡು ಎಲ್ಲ ಒಳಗೆ. ಇದು ರೂಮ್ಗೆ ಆ ಕಡೆ ಒಳಗೆ ಕಬೋರ್ಡ್ ಸಿಸ್ಟಮ್ ಇಟ್ಟಾರ. ಈ ಕಡೆ ಎಲ್ಲ ಕಲ್ಲಿಲೆ ಕಟ್ಟಿರೋದ್ರಿಂದ ಕಬೋರ್ಡ್ ಮಾಡಿಲ್ಲ, ಆ ಕಡೆ ಇಟ್ಟಿದ್ದಾರೆ. ಮಸ್ತ್ ಅದಾವ ರೂಮ್ಗಳು, ಒಂದಕ್ಕಿಂತ ಒಂದು ಚಂದ ಅದಾವ. ನಡಿ, ಈ ಖುಷಿ ಆದ್ ನೋಡಿಕಿ. ಹ್ಞೂ.
ಏನೋ ರೀ, ಈ ಮನೆಗೆ ಬರೋಣ ಒಂದು ಸ್ವಲ್ಪ ಮನಸ್ಸು ಶಾಂತಿ ಅನ್ಸಕೈತೆ ನನಗೆ. ಆ ಮನೇಲಿ ಒಂಥರ ಆಕಿತ್ತ, ಇದೇನೋ ಒಂಥರ ರೂಮ್ಗಳು ಎಷ್ಟು ನೋಡಾಕತ್ರ ಇಲ್ಲೇ ಇರ್ಬೇಕಂತ ಅನಿಸ್ತೈತಿ. ನಡೀರಿ, ಇನ್ನೂ ಒಂದು ರೂಮ್ ನೋಡೋಣ. ಅಪ್ಪ, ಈ ರೂಮ್ ಅಂತೂ ನಂಗೆ ಬುಕ್ಕಿಂಗ್ ಆಗ್ಬಿಟ್ಟೈತಿ.
ಆಯ್ತು ಮಗಳ, ಈ ರೂಮ್ನ್ಯಾಗ ನೀ ಇರ್ತೀಯ ಇರು, ಇನ್ನೊಂದು ರೂಮ್ ಐತೆ, ಅಲ್ಲಿ ನಾವು ಇರ್ತೀವಿ. ಇದು ಮ್ಯಾಲ ಒಂದು ಹಾಲ್, ಅಂದ್ರೆ ಅಲ್ಲಿ ಇರೋರು ಅಲ್ಲಿ ತಳಗ ಹಾಲ್ ಗೆಸ್ಟ್ ಬಂದಾಗ ಅದು ಇದು ಮ್ಯಾಲೆ ಬಂದಾಗ ಮ್ಯಾಲ ಒಂದು ಸಿಂಪಲ್ ಆಗಿ ಹಾಲ್ ಮಾಡಿದ್ದಾರೆ. ಅದು ಇಷ್ಟು ಕ್ಯೂಟ್ ಆಗೈತಿ.
ಅಪ್ಪ, ನನಗಂತೂ ಮನೆ ಭಾಳ ಅಂದ್ರೆ ಭಾಳ ಇಷ್ಟ ಆತಪ್ಪ. ಇದ್ದ ಮನೆ ಇವತ್ತ ತಗೊಂಡು ಇವತ್ತ ಖರೀದಿ ಮಾಡಿಸ್ಕೊಂಡು ಇವತ್ತ ಬಂದಿದ್ದು ಬಿಡೋಣ ಅನ್ಸತೈತಿ. ಹ್ಞೂ, ಈಗ ಕುಣದ್ ಬಿಡು ನಿತ್ತ. ಅಲ್ಲ, ಇನ್ನ ಮನೆ ನೋಡಬೇಕು, ಚಲೋ ಐತಲ್ಲ ಕೇಳ್ಕೋಬೇಕು, ಕೇಳಿ ಅದನ್ನು ಹಾಂ ಪೂಜೆ ಮಾಡಿಸ್ಬೇಕು, ಓಪ್ನಿಂಗ್ ಮಾಡಬೇಕು, ಎಲ್ಲ ಮಾಡಿ ಮನೆ ಒಳಗೆ ಬರಬೇಕು, ಗೊತ್ತೈತನ ಹಂಗಾನ?
ಇಲ್ಲ, ಅಂದ್ರೆ ಈ ಮನೆ ಮಾರೋ ಸುದ್ದಿನ ಯಾರಿಗೂ ಪಬ್ಲಿಕ್ ಮಾಡಬೇಡ ನಮ್ಮ ದೋಸ್ತ. ಹಾಗಾಗಿ ಈ ಮನೆ ಪ್ರಾಪರ್ಟಿನ ನಾವು ತಗೋತಾ ಇರೋದ್ರಿಂದ ಅವ್ನ ಮಾನ ಮರ್ಯಾದೆ ಹೋಗ್ತೈತೆ ಅಂತೇಳಿ ಅದಕ್ಕೆ ನಾನು ಅಂದ್ರೆ ಇದ್ರ ಆಫೀಸ್ ಒಳಗೆ ಹೋಗಿ ನಾವು ಎಲ್ಲ ಹಾಗೆ ಮಾಡಿಕೊಂಡು ತೊಗೊಂಬರ್ತೀವಿ. ಪಬ್ಲಿಕ್ ಮಾಡಂಗಿಲ್ಲ ಇದನ್ನು. ಹಂಗೆ ಓಪ್ನಿಂಗ್ ಮಾಡಿಕೊಂಡು ಸಿಂಪಲಾಗಿ ನಮ್ಮ ರಿಲೇಷನ್ ಅಷ್ಟೇ ಓಪ್ನಿಂಗ್, ಹಂಗೆ ಹಾಲು ಉಗ್ಸಿ ಪೂಜೆ ಮಾಡಿ ಬಂದ್ಬಿಡೋದಷ್ಟೆ. ಈ ಮನೆ ತೊಗೊಂಡ್ಮೇಲೆ ಈ ಮನೇಲಿ ಬಂದಿರೋಣ ಧಾಮ್ ಧೂಮ್ಲೆ ಅವ್ರು ಇವ್ರನ್ನ ಕರೆದು ಮಾಡೋದು ಬೇಡ ಅಂತ.
ಹೌದು ಪಾಪ, ಎಲ್ಲನೂ ಏನು ಕರೆದು ಎಲ್ಲ ಇದು ಮಾಡೋದು, ಮೊದಲು ನಂಗೆ ಈ ಮನೇಲಿ ಬಂದಿರಬೇಕು. ಇನ್ನೊಂದು ತೋರಿಸ್ ನೋಡಿ ಪಾಪ.
ಹ್ಞೂ, ನಾವು ಫಸ್ಟು ಬಂದ್ವಲ್ಲ ಅದು ಹಾ ಬಾಗ್ಲ, ಅಲ್ಲಿಂದ ಒಳಗೆ ಬಂದ ತಕ್ಷಣ ಹಾಲು, ಆಮೇಲೆ ನಾನು ಅಡುಗೆ ಮನೆ ತೋರಿಸ್ತಾನಂದೆ, ಇಲ್ಲಿ ಬನ್ನಿ ನಡೀರಿ ನೋಡೋಣ.
ಇದು ಬೆಡ್ರೂಮ್ ಮಸ್ತ್ ಇದೆಯಲ್ಲ, ಅದಕ್ಕಿಂತ ಇದು ಚೆನ್ನಾಗಿದೆ. ಎಲ್ಲ ಚಂದ ಅದಾವ, ಎಲ್ಲ ಕಡೆ ಬಂದು ನೀನೇ ಮಕ್ಕು. ಹ್ಞೂ.
ಹೌದು, ಇದು ಮಸ್ತ್ ಐತಿ ರೂಮ್. ಇದಕ್ಕೆಲ್ಲ ಅಟ್ಯಾಚ್ ಇಲ್ಲೇ ಕೊಟ್ಟಾರ. ಇಲ್ಲೇ ಬಾತ್ರೂಮು, ಇಲ್ಲೇ ಟಾಯ್ಲೆಟು ಎಲ್ಲ ಇಲ್ಲೇ ಐತಿ. ನನಗೂ ವಯಸ್ಸಾದ್ಮೇಲೆ ಎಲ್ಲ ಮುಂದೆ ತೊಂದರೆ ಆಕತ್ತಲ್ಲ, ಹಾಗಾಗಿ ಇದನ್ನೆಲ್ಲ ಇಲ್ಲೇ ಇರೋದಕ್ಕೆ ಇದು ರೂಮನ್ನು ನಾ ತೊಗೊಂಡ್ಬಿಡ್ತೀವಿ.
ಸರಿ ಆಯ್ತಪ್ಪ, ನೀವು ಇಷ್ಟ ನನ್ನ ಇಷ್ಟ, ನಿಮ್ಗೆ ಇದೇ ಇರಲಿ. ಯಾಕಂದ್ರೆ ಆ ಕಡೆ ಹೋಗಿ ಹಿಂಗೆ ಕದ ತೆಗೆದು ಹೋಗೋಕ್ಕಾಗಲ್ಲ. ನೀವು ಇದನ್ನೇ ತಗೊಳ್ಳಿ, ನಾನು ಅದೇ ತಗೋತೇನೆ, ನಂಗೆ ಅದೇ ಚೆನ್ನಾಗೈತಿ. ಹ್ಞೂ.
ಇದು ಮೇನ್ ನಮ್ಮ ಮಾನಸಿ ರೂಮ್, ದೊಡ್ಡ ಮನೆ ಐತಿದ್ದು.
<laughs> ಮತ್ರಿ ಹೆಣ್ಮಕ್ಳಿಗೆ ಅಡುಗೆ ಮನಿನ ಒಂದು ಮನೆ ಅಲ್ಲ, ಅದನ್ನು ಬಿಟ್ಟು ಬೇರೆ ಏನೈತಿ ನೀವೇ ಹೇಳ್ರಿ. ಅಪ್ಪ ಒಂದಕ್ಕಿಂತ ಒಂದು ರೂಮ್ ಮಸ್ತ್ ಮಾಡಿದಾರೆ. ಹಂಗೆ ಹಾಲ್ ಎರಡು, ಎರಡು ಬೆಡ್ರೂಮು, ಕಿಚನು ಎಲ್ಲ ಮಸ್ತ್ ಇತ್ತಪ್ಪ ಮನೆ. ನಂಗರ ಭಾಳ ಇಷ್ಟ ಆಯಿತು. ಅದೊಂಥರ ನೀ ಅದು ತೊಗೊಂಡಿದ್ದಲ್ಲಪ್ಪ ಮನೆ ನಾವಿದ್ದು, ಅದೊಂಥರ ಓಲ್ಡ್ ಮಾಡಲ್ ಥರ ಇತ್ತಪ್ಪ. ನಂಗೆ ಇದು ಭಾಳ ಇಷ್ಟ ಆಯಿತು. ಇದೇ ಮನೆ ತೊಗೊಳ್ಳೋಣಪ್ಪ ಪ್ಲೀಸಪ್ಪ.
ಹ್ಞೂ ಆಯ್ತು ಮಗಳೇ, ಅಡ್ವಾನ್ಸ್ ಕೊಟ್ಟಾಗೈತಿ. ಈಗ ನಿಮಗೆ ತೋರ್ಸೋದಿತ್ತ, ಅದಕ್ಕೆ ಕರ್ಕೊಂಡು ರೆಡಿಯಾಗಿ ಬಂದೇನಿ ಇವತ್ತು. ಹ್ಞೂ
ಅದಕ್ಕೆ ಸಾಹೇಬ್ರು ಇವತ್ತು ಖತರ್ನಾಕ್ ರೆಡಿ ಆಗಿದ್ದಾರು. ನಾ ಎಲ್ಲಿ ಹೊಂಟಾರ ಇವರು ಇವತ್ತು ಜುಬ್ಬಾ ಪಬ್ಬ ಹಾಕ್ಕೊಂಡು ಒಡವೆ ಪಡವೆ ಹಾಕ್ಕೊಂಡು, ಹಾಂ ರಾಜ್ಕುಮಾರ್ ನಂಗೆ ಬೂಟ್ ಹಾಕೊಂಡು ಎಲ್ಲಿ ಹೊಂಟಾರ ಅಂತ ನಾ ಅನ್ನಕತ್ತೀನಿ. ಇವ್ರು ನಮ್ಗೊಂದು ಒಳ್ಳೆ ಇದನ್ನ ಅಂದ್ರೆ ಅವ್ವನಾಡ್ ಕರ್ಕೊಂಬರ್ತಿದ್ವಲ್ರಿ.
ಬೇಡ, ಅತ್ತಿಯವ್ರಿಗೆ ಈಗ ಹೇಳೋದು ಬೇಡ. ಅವ್ರು ಯಾಕೆ ರೊಕ್ಕ ಖರ್ಚು ಮಾಡ್ತೀರಿ ಅಂತಾರೆ. ಮೊದ್ಲಿನವರೆಲ್ಲ ಅವ್ರದ್ದು ಹಂಗೆ ಇರ್ತೈತಿ. ಸುಮ್ಮ ಈ ಮನೆ ತೊಗೊಂಡು ಎಲ್ಲ ಆದ್ಮೇಲೆ ಪೂಜಾಕ ಕರ್ಕೊಂಬಂದ್ಬಿಟ್ರೆ ಅವ್ರಿಗೂ ಈ ಮನೆ ನೋಡಿ ಖುಷಿ ಆಗತ್ತಲ್ಲ, ನನ್ನ ಮಗಳ ಮನೆನೂ ಹಿಂಗೈತೆ ಅಂತೇಳಿ.
ಹೌದ್ರಿ ಹೌದು.
ನೀವು ನೋಡ್ತಾ ಇರಿ, ನನ್ನ ದೋಸ್ತನ ಜೊತೆ ನಾನು ಮಾತಾಡಿ ಬರ್ತೀನಿ.
ಹ್ಞೂ ರೀ. ಯವ್ವ ನೋಡ್ಬಿ, ಅವಾಗ ಸಂಜಯ್ ಅಣ್ಣ, ಮಂಜು ಅಣ್ಣ, ಶಾರದಾ ದೊಡವ ಮತ್ತು ದೇವು ಅಣ್ಣ, ಹೀರೋ ಹೀರೋವ ವೈನಿ ಎಲ್ಲರೂ ಹೆಂಗೆ ಮಾಡ್ತಿದ್ರಲ್ಲ ನಮ್ಗೆ. ನಮ್ದು ಎಂಥ ಆಸ್ತಿ, ಎಷ್ಟು ದೊಡ್ಡ ಶ್ರೀಮಂತರು ನಾವು, ಎಷ್ಟು ಆಸ್ತಿ ಅಂತಸ್ತು ಇದೆ ನಮ್ಗೆ. ಯವ್ವ ನಾ ಹೇಳ್ತೇನೆ ಕೇಳಿ ನಿನಗೆ, ಇನ್ನು ಮುಂದೆ ನೀನು ಅವ್ರ ಮುಂದೆ ಭಾಳ ಹೈ ಲೆವೆಲ್ಲೇ ಇರ್ಬೇಕು ಬಿ. ಸಾಕಷ್ಟು ಮೈ ತುಂಬ ಒಡವೆ ಹಾಕೋಬೇಕು, ರೇಷ್ಮೆ ಸೀರೆ ಉಟ್ಕೋಬೇಕು. ಹಾಂ, ಈ ಥರ ಇರಬಾರ್ದು. ನೀನು ಮಸ್ತ್ ಹೀರೋನಿಗತೆ ರೆಡಿ ಆಗಬೇಕು. ಹಂಗೆ ರೆಡಿ ಆದಾಗ ನೀನು ನೋಡಿದ ತಕ್ಷಣ ಅವರು ಹೂವು ಹಾರಿರಬೇಕು ಅಮ್ಮ. ಆಮೇಲೆ ಅವ್ರ ಮುಂದೆ ನೀನು ಒಂದು ಸ್ವಲ್ಪ ದೊಡ್ಡ ಶ್ರೀಮಂತರಗತೆ ಇದು ಮಾಡು, ನೀನು ಒಂಥರ ಎಲ್ಲ ಬಿಟ್ಕೊಟ್ಬಿಡ್ತೀಯ ಅಲ್ಲ. ನಾ ಇಷ್ಟು ದೊಡ್ಡ ಶ್ರೀಮಂತರ ಮನೆ ಅದೇನೋ ಮಾಡಿದೆ ನಮ್ಮನ್ನ ಮೋಸ್ತಿಂದ ಮದುವೆ, ಕಷ್ಟನೋ ಸುಖನೋ ನೀನು ದೊಡ್ಡ ಕ್ಯಾದಿ, ನನ್ನ ಹೊಟ್ಟೆ ಇನ್ನೂ ಒಂದು ಕೂಸು ಮಾಡಾಕತ್ತೈತಿ. ನನ್ನ ಗಂಡನ ದೇವ್ರು ಇಲ್ಲಿ ತನಕ ಚಲೋ ಇಟ್ಟಾನೆ, ಮುಂದೆ ನನ್ನ ಜೀವನ ಹೆಂಗೋ ಅನ್ನಕತ್ತೀನಿ ಏನೋ, ಮುಂದೆಲ್ಲ ನನ್ನ ಜೀವನನೂ ಚಲೋ ಆಗತ್ತೈತಿ, ಸಾಕು ನನಗಷ್ಟ ಖುಷಿ ಆಯ್ತು. ಇನ್ನು ಮುಂದೆ ನಾವು ಎಲ್ಲರೂ ದೊಡ್ಡ ಶ್ರೀಮಂತರ ಗತೆ ಇರೋಣ ಅಲ್ಲ. ಮಾನಸಿಗೆ ಮತ್ತು ಅವ್ರ ಮಗಳು ಜ್ಯೋತಿಗೆ ದುಡ್ಡಿನ ಅಮಲು ಹಿಡಿದು ಬಿಡ್ತೈತಿ. ಈ ಮನೆ ನೋಡೋಣ ಅಂದ್ರೆ ಅವ್ರ ತಲೆನೇ ತಿರುಗಿ ಬಿಡ್ತೈತಿ ಅವ್ರಿಗೆ. ಆಮೇಲೆ ಅವ್ರ ಕಳ್ಳು ಬಳ್ಳಿ ಅನ್ನೋದನ್ನ ಅವರು ಎಷ್ಟು ಇದನ್ನು ಮಾಡ್ತಾರಂದ್ರೆ, ಶಾರದಾಗ ಒಂದು ಪರಿಸ್ಥಿತಿಲಿ ಅಷ್ಟು ಮಾನಸಿಕ ಆಡ್ತಾಳೆ. ಮುಂದೆ ಅದು ಸಿಚುವೇಶನ್ ಚಲೋ ಐತಿ ನೋಡ್ರಿ. ಯಾಕಂದ್ರೆ ರೊಕ್ಕ ಬಂತಂದ್ರೆ ಮನುಷ್ಯ ಅಷ್ಟು ತಿರುಗ್ತಾನೆ ರೀ. ಈಗಿನ ಕಾಲದಾಗ ರೊಕ್ಕದ ದುನಿಯಾನ ನಡೆಯಕತ್ತೈತಿ. ರೊಕ್ಕ ಇತ್ತಂದ್ರೆ ಮಂದಿನ ಮಾತಾಡ್ಸ್ತಾರ, ಮೈ ಮೇಲೆ ಒಡವೆ ಇತ್ತಂದ್ರೆ ನಾನು ನಿಜವಾದ ರಿಯಲ್ ಲೈಫ್ ಒಳಗೆ ಹೇಳಾಕತ್ತೇನಿ. ನನ್ನ ನನ್ನ ರಿಯಲ್ ಲೈಫ್ ಒಳಗೆ ನಾನು ಯಾವ್ದಾರ ಫಂಕ್ಷನ್ಗೆ ಹೋಗಲಿ ಏನೇ ಹೋಗಲಿ, ಮೈ ಮೊದಲು ಅವ್ರು ಹಿಂಗೆ ಮ್ಯಾಲಿಂದ ಹಿಂಗೆ ತಳ್ದಂಗೆ ನೋಡ್ತಾರೆ. ಅಂದ್ರೆ ಇವ್ರು ಎಂಥ ಸೀರೆ ಉಟ್ಕೊಂಬಂದಾರ, ಮತ್ತು ಇವ್ರು ಎಷ್ಟು ಒಡವೆ ಹಾಕೊಂಬಂದಾರ, ಏನಾರ ಸೀರೆ ಸಿಂಪಲ್ ಇತ್ತ, ಒಂದೇ ಒಂದು ಏನಾರ ಸಣ್ಣ ಒಡವೆ ಇತ್ತಂದ್ರೆ ಏ ಇವ್ರನ್ನೇನು ಮಾಡೋದು ಅಂತ ಒಂದು ಒಂದು ಮಾತಾಡ್ಸಿರೋ ರೀ, ಹ್ಞೂ ಅಂತ ಸುಮ್ಮ ಮಾತಾಡ್ತಾರೆ. ಇದು ನನ್ನ ರಿಯಲ್ ಲೈಫ್ ಒಳಗೆ ಆಗೈತಿ. ನನಗೆ ಏನು ಗೊತ್ತೈತಿ, ನಾ ಬೆಳಿಬೇಕು, ನಾನು ನನ್ನ ಗಂಡನ ನನ್ನ ಮಕ್ಕಳು ನಾವು ಎಲ್ಲರೂ ಚಲೋ ಇರ್ಬೇಕು ಅನ್ನೋದೈತಿ. ಎಷ್ಟು ದುಡ್ಡಿಗೆ ಬೆಲೆ ಕೊಡ್ತಾರೆ ಗೊತ್ತೈತನ? ದುಡ್ಡು ಇತ್ತಂದ್ರೆ ಅಲ್ಲಿ ನಡೆಯೋ ಮಂದಿಗೆ ಮುಳ್ಳು ಚುಸ್ತೈತೆ ಅಂತಾರೆ. ಅದ ನಮ್ಗೆ ಮುಳ್ಳಲ್ಲೇ ನಡೆದ್ರೂ ನಿನಗೇನು ದಾಡಿ ಹೋಗಂತಾರೆ. ಇಂಥ ಜೀವನ ಈಗಿನ ಕಾಲದಾಗ ಅದಾವ. ಅದು ರಿಯಲ್ ಲೈಫ್ ಒಳಗೆ ನನ್ನ ಲೈಫ್ ಒಳಗೆ ನಡೆದೈತಿ.
ಎಷ್ಟೋ ಅಂದ್ರೆ ಎಷ್ಟಂದ್ರೆ ದುಡ್ಡಿಗೆ ಒಡವೆಗೆ ಬೆಲೆ ಐತೆ ಮನುಷ್ಯಗಂದ್ರೆ, ಆಕಳು ಅರ್ಬಿಗೆ ಅಷ್ಟು ಮನುಷ್ಯನ ನೋಡಿ ಅಳಿತಾರೆ ನೋಡ್ರಿ. ಈಗಿನ ಕಾಲದಾಗ ಏನು ಸತ್ತಾಗ ಅವ್ನು ಹೊತ್ಕೊಂಡು ಹೋಗಂಗಿಲ್ಲ ರೀ. ಸತ್ತಾಗೇನು ಸಾಯುವಾಗ ಒಂದು ತೊಟ್ಟು ಬಟ್ಟೆನೂ ಇಲ್ದಂಗೆ ತಕ್ಕೊಂಡು ಸಾ ಮಣ್ಣು ಮಾಡ್ತಾರೆ. ಅಂಥದ್ರಾಗ ಈಗಿನ ಮಂದಿ ಇಂಥ ಹೊಲಸು ಮಂದಿ ಐತಿ. ಅದ ಅಂತೇನಲ್ಲ, ಅಂದ ಚಂದ ನೋಡಿ ಇದನ್ನು ಮಾಡ್ತಾರೆ ರೀ. ಈಗಿನ ಮಂದಿ ಏನು ಗೊತ್ತೈತೇನ, ಅವರು ನೋಡಕ್ಕೆ ಸುಂದರವಾಗಿರಬೇಕು, ಆಸ್ತಿವಂತರು ಇರಬೇಕು, ಈ ಥರ ಮೆಂಟಾಲಿಟಿ ಒಳಗೆ ಹೋಗ್ತಿರ್ತಾರೆ. ಹಂಗೆ ನನ್ನ ಜೀವನದಾಗೂ ನಡ್ದವ ಅಂತ ನಾನು ನಂದ ನಾ ಹೇಳೀನಿ. ಹಂಗಂತ ನೀವೇನು ತಿಳ್ಕೊಳಕ್ಕೆ ಹೋಗಬೇಡಿ, ಈಕೆ ನೀವು ಪುರಾಣ ಹೇಳಕತ್ತಾರಂತ. ಈಗಿನ ಲೈಫ ಹಂಗೈತಲ್ರಿ, ಅದನ್ನು ಹೇಳಿನಿ. ಅದಕ್ಕೆ ಇಷ್ಟೆಲ್ಲ ಮನೆ ಆಸ್ತಿ ನೋಡಿ ಮಾನಸಿನೂ ತಲೆ ತಿರುಗುತ್ತೆ. ಇದನ್ನು ನೀವು ಮೈಂಡ್ ಒಳಗೆ ಇಟ್ಕೊರಿ. ಯಾಕೆ ಚಲೋ ಇದ್ದವ್ರನ್ನೆಲ್ಲ ಕೆಟ್ಟ ಮಾಡಕತ್ತೀರಿ ನೀವು ಅಂತ ಕೇಳಾಕತ್ತೀರಿ ನೀವು. ಸಿಚುವೇಶನ್ ಹಂಗೆ ಇರ್ತೈತ್ರಿ. ಆಸ್ತಿಗೆ ತಕ್ಕಂಗೆ ಇದ್ದಾಗ ಇಲ್ಲದೆ ಇದ್ದಾಗ ಅಕ್ಕ ಅಕ್ಕ ಅಂತಂದು ಇದ್ದಾಗ ಬೆನ್ನಿಗೆ ಚೂರಿ ಹಾಕೋರೆ ಈ ಸಿಚುವೇಶನಲ್ಲಿ ಇರೋದು. ನೀವೆಲ್ಲ ಚಲೋ ಇದ್ದವ್ರನ್ನೆಲ್ಲ ಕೆಟ್ಟ ಮಾಡ್ತೀರಿ, ಕೆಟ್ಟಿದ್ದವ್ರನ್ನೆಲ್ಲ ಚಲೋ ಮಾಡಕತ್ತೀರಿ ಅಂತ ಅನ್ನಕತ್ತೀರ. ಅದೇನಿಲ್ಲ, ಮುಂದೆ ನೋಡ್ಕೊಂತ ಹೋಗ್ರಿ, ಕತೆ ಚಲೋ ಗೊತ್ತಾಕತಿ. ಯವ್ವ, ನೀನು ಮಾಡರ್ನ್ ಆಗಿರ್ಬೇಕು ಬೇ. ಇಷ್ಟು ದೊಡ್ಡ ಮನೆಗೆ ಮಾಲೀಕ್ತಿ ನೀನು, ಗೊತ್ತೈತನ? ನನಗರ ಎಷ್ಟು ಖುಷಿ ಆಗತ್ತಂದೆ. ಅಲ್ಲಿ ಹತ್ತತ್ತು ರೂಪಾಯಿಗೂ ನೂರು ನೂರು ರೂಪಾಯಿಗೂ ದೇವು ಅನ್ನ ಮಾಮನ ಭಿಕ್ಷೆ ಬಿಡಬೇಕಾಗಿತ್ತು. ಈಗ ನಮ್ಮ ಮನೆ ನೋಡಿದ್ರೆ ಸಾಕು, ಗಿರಿ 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 ಗಿರಿನ ಅಂತ ತಿರುಗ್ತೈತೆ. ಯವ್ವ, ನಮ್ಮ ಮನೆ ಓಪನಿಂಗಕ್ಕೆ ಯಾರನ್ನ ಕರಿತೀವೋ ಕರಿದಿಲ್ಲೋ, ದೊಡ್ಡವುಗಳ ಮನೆಯವ್ರನ್ನ ಅಷ್ಟ್ರು ಹಂಗೆ ದೇವು ಮಾಮನ ಆ ರೇಣುವನ್ನ ಮೊದಲು ಕರಿಬೇಕಾಬೇ. ನಾ ಈಗ ಹೇಳಕತ್ತೇನೆ, ಅವ್ರು ಬಂದು ಮನೆ ನೋಡಿ ಹೊಟ್ಟೆ ಖಾರ ಕಲಿಸಿ ತರ ತರದ ಉರಿಬೇಕು ಅವ್ರಿಗೆ, ಹಂಗಾಗ್ಬೇಕು. ಹೌದು ಮಗಳ, ಅವ್ರ ಉರಿ ಹಂಗ ನಾ ಮಾಡ್ತೇನೆ, ಅವ್ರು ಉರ್ದ ಉರಿತಾರೆ, ಹಂಗೆ ಮಾಡ್ತಾನೆ ನೋಡುವಂತೆ ನೀನು.